ಕುಮಟಾ: ಜನರ ಜೀವ ಉಳಿಸುವ ದೃಷ್ಟಿಯಿಂದ ಉತ್ತರ ಕನ್ನಡಕ್ಕೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯವಿದ್ದು, ಅದನ್ನು ನಿರ್ಮಾಣ ಮಾಡಲು ತಕ್ಷಣ ಸರ್ಕಾರ ಹಣ ಮಂಜೂರು ಮಾಡಬೇಕು ಎಂದು ಒತ್ತಾಯಿಸಿ ಫೆಬ್ರವರಿ ಐದರಂದು ಕುಮಟಾದಲ್ಲಿ ಈ ಹಿಂದೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ನಿಗದಿಯಾಗಿದ್ದ ಸ್ಥಳದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಪಾದಯಾತ್ರೆ ಪ್ರಾರಂಭಿಸುತ್ತೇವೆ. ಮೂರು ದಿನದಲ್ಲಿ ಭಟ್ಕಳವನ್ನು ತಲುಪಿ ಮಂಕಾಳ ವೈದ್ಯರಿಗೆ ಮನವಿ ನೀಡಲಿದ್ದೇವೆ ಎಂದು ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಹೇಳಿದರು. ಅವರು ಕುಮಟಾದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಸ್ವಾಮಿ ಏನು ಮಾಡಬೇಕು? ಮನೆಯಲ್ಲಿ ಆರ್ಥಿಕ ಸ್ಥಿತಿ ಚೆನ್ನಾಗಿಲ್ಲ ಅಂತಂದ್ರೆ ಏನು ಮಾಡಬೇಕು? ಹೆಣ್ಣು ಮಕ್ಕಳಿಗೆ ಉದ್ಯೋಗ ಸಿಗಬೇಕು ಅಂತಂದ್ರೆ ಗಾರ್ಮೆಂಟ್ಸು ಬಹಳ ಒಳ್ಳೆಯದು. ಎಲ್ಲ ಕಡೆಯೂ ಕೂಡ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳನ್ನು ಜಾಸ್ತಿ ಮಾಡಬೇಕು. ಪ್ರತಿ ತಾಲೂಕಿನಲ್ಲೂ ನನ್ನ ಆಗ್ರಹ ಇದು, ಹತ್ತರಿಂದ ಹದಿನೈದು ಎಕರೆನೋ ಇಪ್ಪತ್ತು ಎಕರೆನೋ ಜಾಗವನ್ನು ಕೆ ಡಿ ಬಿ ಅದನ್ನು ವಶಪಡಿಸಿಕೊಂಡು ಇಂಡಸ್ಟ್ರಿಯಲ್ ಮೀಟ್ ಅಂತ ಮಾಡಿ ಉದ್ದಿಮೆದಾರರಿಗೆ ಆ ಭೂಮಿಯನ್ನು ಕೊಡೋದ್ರ ಮುಖಾಂತರವಾಗಿ ಆದಷ್ಟು ಶೀಘ್ರವಾಗಿ ನಮ್ಮ ಭಾಗದಲ್ಲಿ ಪ್ರತಿ ತಾಲೂಕಿನಲ್ಲೂ ಕೂಡ ಫ್ಯಾಕ್ಟ್ರಿಗಳು ತಲೆ ಎತ್ತುವಂತೆ ನಾವು ಮಾಡಬೇಕು ಒಂದು. ಮತ್ತೆ ಹಿರೇಗುತ್ತಿಯಲ್ಲಿ ಸಾವಿರದ ಎಂಟುನೂರು ಎಕರೆ ಜಾಗ ಇದೆ. ಅದನ್ನ ಏನೇನೋ ಮಾಡ್ತೇವೆ ಅಂತ ಹೋಗಿ ಯಾರು ಏನೂ ಮಾಡಿಲ್ಲ. ಇವತ್ತಿಗೂ ಜಾಗ ಸರ್ಕಾರದ ವಶದಲ್ಲಿದೆ. ನಮ್ಮ ಭಾಗದ ಸಾವಿರಾರು ಯುವಕರು ಬೆಂಗಳೂರು, ಪುಣೆ, ಬಾಂಬೆಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಐದು ನೂರು ಎಕರೆ ಜಾಗವನ್ನ ಸಾಫ್ಟ್ವೇರ್ ಪಾರ್ಕ್ ಅಂತ ಘೋಷಣೆ ಮಾಡಿ, ಒಂದು ಮುನ್ನೂರು ಎಕರೆ ಗಾರ್ಮೆಂಟ್ಸ್ ಹಬ್ ಅಂತ ಮಾಡಿ, ಇನ್ನೂ ಒಂದು ಇನ್ನೂರು ಮುನ್ನೂರು ಎಕರೆ ಬೇರೆ ಬೇರೆ ಮೆಕ್ಯಾನಿಕಲ್ ಫ್ಯಾಕ್ಟ್ರಿಗಳು ಈ ರೀತಿಯ ಕೆಲಸಗಳಿಗೆ ಕೊಡಿ. ಇವೆಲ್ಲವೂ ಕೂಡ ಪರಿಸರ ಸ್ನೇಹಿಯಾದಂತಹ ಉದ್ದಿಮೆಯಾಗಿದೆ. ಇದರಿಂದ ಯಾವುದೇ ರೀತಿಯಲ್ಲೂ ಕೂಡ ಪರಿಸರಕ್ಕೆ ಹಾನಿ ಆಗೋದಿಲ್ಲ. ನಾವು ಮಾತೆತ್ತಿದ್ರೆ ನಮ್ಮ ಜಿಲ್ಲೆಯಲ್ಲಿ ಜಾಗ ಇಲ್ಲ, ಜಾಗ ಇಲ್ಲ, ಜಾಗ ಇಲ್ಲ ಅಂತ ಹೇಳೋ ಕೇಳ್ತೇವೆ. ಎಲ್ಲಿ ಸ್ವಾಮಿ ಜಾಗ ಇಲ್ಲ? ಎಷ್ಟು ಜಾಗ ಬೇಕು? ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಬೇಕಾದಷ್ಟು ಜಾಗ ಇದೆ. ಫ್ಯಾಕ್ಟ್ರಿಗಳನ್ನು ಮಾಡಿದ್ರೆ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಒಂದು ಎಕರೆ ಜಾಗದಲ್ಲಿ ನೀವು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಮಾಡಿದ್ರೆ ಕನಿಷ್ಠ ಪಕ್ಷ ಮುನ್ನೂರು ಜನ ಉದ್ಯೋಗವನ್ನು ಕೊಡ್ಬೋದು. ಹೆಣ್ಮಕ್ಳ ಕುಟುಂಬ, ಆ ಹೆಣ್ಮಕ್ಳು ಕೆಲಸವನ್ನು ಮಾಡಿದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಸಂಬಳ ತೆಗೆದುಕೊಂಡ್ರೆ ಆ ಕುಟುಂಬ ಚೆನ್ನಾಗಿರ್ತದೆ. ಇದೆಲ್ಲ ಕಾಳಜಿ ಸಮಯ ಇಲ್ವಾ? ನಮ್ಮ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಲ್ಲೂ ಕೂಡ ಇಂಡಸ್ಟ್ರಿಯಲ್ ಎಸ್ಟೇಟು ಜಾಸ್ತಿಗಳ ಜಾಸ್ತಿ ಆಗಬೇಕು, ಮತ್ತೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಜಾಸ್ತಿ ಆಗುವ ರೀತಿಯಲ್ಲಿ ನಾವು ಪ್ರಯತ್ನ ಮಾಡಬೇಕು. ಈ ಕರಾವಳಿ ಭಾಗಕ್ಕೆ ಟ್ರೈನ್ ಸಂಪರ್ಕ ಇದೆ. ನಾವು ಇಲ್ಲಿನ ಇಲ್ಲಿ ಉತ್ಪಾದನೆ ಮಾಡಿದ್ರೆ, ಗಾರ್ಮೆಂಟ್ಸ್ ಉತ್ಪಾದನೆ ಮಾಡಿದ್ರೆ, ಬಟ್ಟೆ ಉತ್ಪಾದನೆ ಮಾಡಿದ್ರೆ ನಾವು ಟ್ರೈನಿಗೆ ಹಾಕಿ ನಾವು ಬಾಂಬೆಗೋ ಗೋವಾಗೋ ಕಳಿಸ್ಬೋದು. ಒಬ್ಬ ಯುವಕ ನಾಲ್ಕು ಗಂಟೆಗಳ ಕಾಲ ಆಯಿತು ಅನ್ನೋ ಒಂದು ಉದ್ದೇಶದಿಂದ ತನ್ನ ಕಾಲನ್ನ ಶಾಶ್ವತವಾಗಿ ಕಳೆದುಕೊಂಡಿದ್ದಾನೆ. ತಮಗೆಲ್ಲ ಗೊತ್ತೇ ಇದೆ. ಹೀಗೆ ಸಾವು ಅನ್ನುವಂಥದ್ದು ಸಾಮಾನ್ಯವಾಗಿದೆ. ಜನರು ಕೂಡ ಅದ್ರ ಬಗ್ಗೆ ಯೋಚನೆ ಮಾಡುವಂಥದ್ದನ್ನು ಬಿಟ್ಬಿಟ್ಟಿದ್ದಾರೆ.
ಈಗ ನನ್ನ ಉದ್ದೇಶ ಇಷ್ಟೇ, ಇದೇ ತಿಂಗಳು ಹದಿನಾರನೇ ತಾರೀಕು ಸರ್ಕಾರದ ಬಜೆಟ್ ಅಧಿವೇಶನ ಇದೆ. ಬಜೆಟ್ ಅಧಿವೇಶನ ಸಿದ್ದರಾಮಯ್ಯ ಮಂಡಿಸ ಮಂಡಿಸ್ತಾ ಇರುವಂಥದ್ದು
ಈ ತಿಂಗಳು ಈ ತಿಂಗಳು ಫೆಬ್ರವರಿನಾ?
ಈ ತಿಂಗಳು ಫೆಬ್ರವರಿ. ಆ ಬಜೆಟ್ ಅಧಿವೇಶನದಲ್ಲಿ ಹಿಂದೆ ನಮ್ಮ ಕುಮಟಾ ಭಾಗದಲ್ಲಿ ಏನು ಆಸ್ಪತ್ರೆಗಾಗಿ ಜಾಗ ನಿಗದಿಯಾಗಿತ್ತೋ ಆ ಜಾಗದಲ್ಲಿ ಆಸ್ಪತ್ರೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಶೀಘ್ರವಾಗಿ ಹಣ ಬಿಡುಗಡೆ ಆಗಬೇಕು. ಅದಕ್ಕಾಗಿ ನಾನು ದಿನಾಂಕ ಐದನೇ ತಾರೀಕು ಸೋಮವಾರ ದಿವಸ ಬೆಳಗ್ಗೆ ಆ ಒಂದು ಸ್ಥಳದಲ್ಲಿ ಭೂಮಿ ಪೂಜೆಯನ್ನು ಮಾಡಿ ಆ ಭೂಮಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆದಷ್ಟು ಶೀಘ್ರವಾಗಿ ಈ ಸ್ಥಳದಲ್ಲಿ ಆಸ್ಪತ್ರೆ ಆಗಲಿ ಅಂಥೇಳಿ ಪಾದಯಾತ್ರೆ ಮುಖಾಂತರವಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಮಂಕಾಳ ವೈದ್ಯರ ಸರ್ಕಾರಿ ಆಫೀಸ್ ಎಲ್ಲಿದೆ ಆ ಭಟ್ಕಳದ ಆಫೀಸಿಗೆ ಹೋಗಿ ಮನವಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ನನ್ನ ಉದ್ದೇಶ ಇಷ್ಟೇ, ನಮ್ಮ ಜಿಲ್ಲೆಯಲ್ಲಿ ಘಟ್ಟದ ಮೇಲೊಂದು ಘಟ್ಟದ ಕೆಳಗಡೆ ಒಂದು ಆದಷ್ಟು ಶೀಘ್ರವಾಗಿ ಆಸ್ಪತ್ರೆ ಮತ್ತು ಟ್ರಾಮಾ ಸೆಂಟರ್ ಆಗಲೇಬೇಕು. ಯಾವತ್ತೂ ಕೂಡ ಇದರಿಂದ ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಆದರೆ ಕುಮಟಾ ಭಾಗದಲ್ಲಿ ಹಿಂದೆ ನಿಗದಿಯಾಗಿತ್ತು ಸ್ಥಳ, ಆ ಸ್ಥಳದಲ್ಲಿ ಯಾಕೆ ಸ್ವಾಮಿ ತಾವು ಆಸ್ಪತ್ರೆ ಮಾಡ್ತಾ ಇಲ್ಲ? ಜನರ ಬಗ್ಗೆ ತಮಗೆ ಲಕ್ಷ್ಯ ಇಲ್ಲವೇ? ಯಾಕೆ ಅಸಡ್ಡೆಯನ್ನು ಮಾಡ್ತಾ ಇದ್ದೀರಿ? ಜನ ನಿಮಗೆ ಏನು ತೊಂದರೆ ಮಾಡಿದ್ದಾರೆ? ನಾವು ಏನು ಶಾಪವನ್ನು ಹೊಂದಿದ್ದೇವೆ? ಆದಷ್ಟು ಬೇಗ ಹಣವನ್ನು ಬಿಡುಗಡೆ ಮಾಡಿ. ಯಾವ್ಯಾವುದೋ ಕೆಲಸಕ್ಕೆ ಬಾರದ ಯೋಜನೆಗಳಿಗೆಲ್ಲ ಐನೂರು ಕೋಟಿ, ಆರುನೂರು ಕೋಟಿ, ಎಂಟುನೂರು ಕೋಟಿ, ಸಾವಿರ ಕೋಟಿ ಕೊಡ್ತಾ ಇದ್ದೀರಿ. ನಮಗೊಂದು ಮುನ್ನೂರು ಕೋಟಿ ಕೊಟ್ಟರೆ ಸುಸಜ್ಜಿತವಾದಂತಹ ಆಸ್ಪತ್ರೆ ಆಗ್ತದೆ. ನಮ್ಮ ಜಿಲ್ಲೆಯಲ್ಲಿ ಒಬ್ಬೇ ಒಬ್ಬ ನ್ಯೂರೋ ಸರ್ಜನ್ ಇಲ್ಲ. ಹೇಳಿದ್ರೆ ನಮಗೆ ಅವಮಾನ ಆಗ್ತದೆ. ನಾವು ಏನೇ ಆದರೂ ಕೂಡ ಒಂದು ಕ್ಯಾನ್ಸರ್ ಬರಲಿ, ಕಿಡ್ನಿ ಪ್ರಾಬ್ಲಮ್ ಬರಲಿ, ಲಿವರ್ ಪ್ರಾಬ್ಲಮ್ ಬರಲಿ, ಏನೇ ಒಂದು ದೊಡ್ಡ ಕಾಯಿಲೆ ಬಂದರೂ ಕೂಡ ದೂರದ ಮಂಗಳೂರಿಗೋ ಹುಬ್ಬಳ್ಳಿಗೋ ಶಿವಮೊಗ್ಗಕ್ಕೋ ಹೋಗಿ ಔಷಧಿ ಕೊಡಿ ಅಂತ ಹೇಳಿ ಭಿಕ್ಷೆ ಬೇಡಬೇಕು. ನಮಗೆ ಅವಮಾನ ಬೇಕಾ? ನಮ್ಮ ಜಿಲ್ಲೆಗೆ ಅವಮಾನ ಬೇಕಾ? ನಮ್ಮ ನಿಜವಾಗ್ಲೂ ಇದಕ್ಕೆ ನಾಚಿಕೆ ಆಗಬೇಕು. ಆದ್ರಿಂದ ಸ್ವಾಭಿಮಾನಿಯಾದ ಯುವಕರೆಲ್ಲ ನಮ್ಮ ನಮ್ಮೊಟ್ಟಿಗೆ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಈಗಾಗಲೇ ನಾನು ಹಲವಾರು ಸಂಘಟನೆಗಳ ಒಟ್ಟಿಗೆ ಮಾತನಾಡಿದ್ದೇನೆ. ಎಲ್ಲರೂ ಕೂಡ.